ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹಲೋ ರೀ ಸರ್.
ಸರ್, ಒಂದು ಜೀತೋ ಕಳಿಸ್ಕೊಡಿದ್ರಲ್ಲ?
ಹೌದು ರೀ ಸರ್, ನಮ್ಮದು.
ಮಾಡಲ್ ಎಷ್ಟು ಗಾಡಿ?
ಸರ್, ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು. ಓನರು?
ಇಪ್ಪತ್ತ್ಮೂರು ಒಂಬತ್ತನೇ ತಿಂಗಳು sir, first owner sir.
Owner ಎಷ್ಟಾಗಿದ್ದಾರೆ?
First owner sir, ನಾನೇ ಫಸ್ಟ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸು ಪಾಸಿಂಗ್ ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ ರೀ.
Tyre condition?
Tyre ಮುಕ್ಕಾಲು ಪರ್ಸೆಂಟೇಜ್ ಇದೆ, ಸೀಲ್ ಟೈರ್ ಇದೆ.
ಲೋನ್ ಇದೆಯಾ ಏನಾದ್ರು ಗಾಡಿ ಮೇಲೆ?
ಲೋನ್ ಐತ್ರಿ, ಕ್ಲಿಯರ್ ಮಾಡಿ ಕೊಡ್ತೀವಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ ರೀ ಸರ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಕಂಡೀಷನ್ ಐತಿ.
ಇಂಜಿನ್ ಎಲ್ಲ ಕಂಡೀಷನ್ ಐತೆ?
ಎಲ್ಲ ಕಂಡೀಷನ್ ಐತ್ರಿ. ಈಗ ಮೊನ್ನೆ ಡೆಪ್ಪ ಇಲ್ಲ, ಅದು ಎಲ್ಲ ಓಕೆ ಐತಿ.
ಲೊಕೇಶನ್ ಎಲ್ಲಿದೆ ಗಾಡಿ ಇರೋದು ಇದು?
Sir, Raichur district, Lingasugur taluk sir, Gorebal.
Lingsugur taluk.
Gorebal ಅಂತ ಸರ್.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಸರ್, ಮೂರು ಲಕ್ಷ ಹೇಳ್ತೀವಿ ಸರ್.
ಮೂರು ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ ರೀ, ಮೂವತ್ತಾರು ಸಾವಿರ ಓಡೈತೆ ಸರ್ ಗಾಡಿ, ಏನು ಓಡಿಲ್ಲ ರೀ.
ಎರಡು ಸಾವಿರದ ಮೂವತ್ತಾರು ಸಾವಿರ ಹೊಡೈತೆ.
ಹ್ಞೂ ರೀ.
ಇಂಜ ಲೋನ್ ಯಾವುದಿಲ್ಲ ಅಲ್ಲ?
ಏನು ರೀ ಸರ?
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಯಾವುದಿಲ್ಲ ಸರ್, ಲೋನ್ ಐತ್ರಿ, ಅದು ಎಲ್ಲ ಕ್ಲಿಯರ್ ಮಾಡಿ ಕಳ್ಸಿ ಕೊಡ್ತೀವಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ ರೀ.
ಎರಡು ಸಾವಿರದ ಎಷ್ಟಂದರೆ ಮಾಡಲು?
ಇಪ್ಪತ್ತ್ಮೂರು ಒಂಬತ್ತನೇ ತಿಂಗ್ಳದಾಗ ಬಂದೈತೆ ಸರ್ ಗಾಡಿ.
ಇಪ್ಪತ್ತ್ಮೂರು ಒಂಬತ್ತನೇ ತಿಂಗಳು, ಸಿಂಗಲ್ ಓನರಾ?
ಹ್ಞೂ, ಹಾಂ ರೀ, ಸಿಂಗಲ್ ಓನರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಹ್ಞೂ ರೀ, ಎಲ್ಲ ಇದೆ.
ಲಿಂಗಸೂರು ತಾಲೂಕು, ಅಲ್ಲಿಂದ?
ಗೊರೆಬಾಳ ಅಂತ ಸರ್.
ಗೊರೆಬಾಳ್.
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಸರ್, ಅದು ಇನ್ನೂ ಮೂರು ಲಕ್ಷ ಚಿಲ್ಡ್ರನ್ ಐತ್ರಿ ಸರ. ನಾವು ಅದು ಈಗ ಎರಡು ಗಾಡಿ ಇದಾವೆ, ಕಂತು ಕಟ್ಟೋಕ್ಕಾಗಲಾರ್ದ ಸುಮ್ಮನೆ ಈಗ ಮೂರು ತಿಂಗ್ಳು ನಿಂತಲ್ಲೇ ಗಾಡಿ ಕಂತು ಕಟ್ಟಕತ್ತೀವಿ.
ಲೋನ್ ಇದೆಯಾ ಗಾಡಿ ಮೇಲೆ?
ಐತ್ರಿ.
ಲೋನ್ ಐತೆ?
ಹ್ಞೂ ರೀ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಅದು ಕ್ಲಿಯರ್ ಮಾಡೇ ಕೊಡ್ತೀವಿ ರೀ.
ಫುಲ್ ಕ್ಯಾಶ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ಮೂರು ಲಕ್ಷ ಹೇಳ್ತೀನಿ ಸರ, ಒಂದು ಎರಡು ಎಂಬತ್ತು ಬಂದರೆ ಬಿಡ್ತೀವಿ ಸರ್.
ಹ್ಞೂ. ಒಂದು ಎರಡು ಎಂಬತ್ತಕ್ಕೆ ಫೈನಲ್ ಮಾಡಿಕೊಡ್ತೀರಾ?
ಹ್ಞೂ, ಫೈನಲ್ ಮಾಡಿ ಕೊಡ್ತೀವಿ.
Mahindra Jeeto ಪ್ಲಸ್ ಇದು?
ಹೌದು ರೀ, ಜೀತೋ ಪ್ಲಸ್.
ಜೀತೋ ಪ್ಲಸ್ಸು ಒಂದು ಎರಡು ಎಂಬತ್ತಕ್ಕೆ ಫೈನಲ್ ಆಗುತ್ತೆ ಗಾಡಿ.
ಹ್ಞೂ, ಎರಡು ಎಂಬತ್ತಕ್ಕೆ ಫೈನಲ್ ಐತಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.